ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮೈ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಟಾಪಿಕ್ ಏನಂದರೆ, ನಾನು ನಿನ್ನೆ ಒಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆ. ಅಂದರೆ ತಿಂಗಳ ಬರುವ ಪೆನ್ಷನ್ ಹಣದ ಬಗ್ಗೆ ನಿನ್ನೆ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆ. ಅದು ಏನಂದರೆ, ವಿಧವಾ ವೇತನ ಆಗಿರ್ಬೋದು ಮತ್ತು ಸಂಧ್ಯಾ ಸುರಕ್ಷಿತ ವೇತನ ಆಗಿರ್ಬೋದು ಮತ್ತು ಅಂಗವಿಕಲರ ವೇತನ ಆಗಿರ್ಬೋದು, ಸರ್ಕಾರ ಕಡೆಯಿಂದ ಅಮೌಂಟು ರಿಲೀಸ್ ಆಗಿದೆ ಅಂತ ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಮತ್ತು ಇವತ್ತು ಯಾವ ಯಾವ ಜಿಲ್ಲೆಗೆ ಜಮಾ ಆಗ್ತಾ ಬರ್ತಿದೆ ಅಂತಾನೂ ಕೂಡ ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನಾದರೂ ಹೊಸದಾಗಿ ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ತಪ್ಪದೇ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಿಮಗೆ ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂದರೆ, ನೀವು ಮಾಡುವ ಒಂದು ಸಬ್ಸ್ಕ್ರೈಬ್ ಆಗಿರ್ಬೋದು ಮತ್ತು ಅದು ಬೆಲ್ ಐಕನ್ ಅನ್ನು ಆಗಿರ್ಬೋದು ಮತ್ತು ಒಂದು ಲೈಕ್ ಆಗಿರ್ಬೋದು, ಹಾಗೆ ಒಂದು ಶೇರ್ ಆಗಿರ್ಬೋದು, ನಮ್ಮ ಚಾನಲ್ಗೆ ತುಂಬ ಸಪೋರ್ಟ್ ಆಗುತ್ತೆ. ಅದಕ್ಕಾಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತು ವಿಷಯಕ್ಕೆ ಬಂದ್ಬಿಡೋಣ. ಯಾವ ಯಾವ ಜಿಲ್ಲೆಗೆ ಜಮಾ ಆಗ್ತಾ ಬರ್ತಿದೆ ಪೆನ್ಷನ್ ಹಣ ಅಂತ ಹೇಳ್ತಾ ಹೋಗ್ತೀನಿ. ಬಾಗಲಕೋಟೆ ಮತ್ತು ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರ ಮತ್ತು ಶಿವಮೊಗ್ಗ ಮತ್ತು ಹಾವೇರಿ, ವಿಜಯಪುರ, ದಾವಣಗೆರೆ ಮತ್ತು ದಕ್ಷಿಣ ಕನ್ನಡ ಮತ್ತು ಕೋಲಾರ, ಶ್ರೀರಂಗಪಟ್ಟಣ ಮತ್ತು ಮಂಡ್ಯ, ಧಾರವಾಡ ಮತ್ತು ಉತ್ತರ ಕನ್ನಡ, ಚನ್ನಪಟ್ಟಣ, ಕಲಬುರಗಿ, ಚಿತ್ರದುರ್ಗ ಮತ್ತು ಮೈಸೂರು. ಇಷ್ಟು ಜಿಲ್ಲೆಗೆ ಇವತ್ತು ಅಮೌಂಟು ರಿಲೀಸ್ ಆಗಿದೆ. ಆ ಜಿಲ್ಲೆಗೆ ಜಮಾ ಆಗ್ತಾ ಬರ್ತಿದೆ. ಮತ್ತು ನಿಮಗೇನಾದರೂ ಅಮೌಂಟು ಜಮಾ ಆದರೆ ತಪ್ಪದೇ ನಮ್ಮ ಚಾನಲ್ಗೆ ಬಂದು ನಮ್ಮ ವಿಡಿಯೋಕ್ಕೆ ನೀವು ಕಮೆಂಟ್ ಮಾಡ್ಬೋದು. ನಮ್ದೇನು ಅಭ್ಯಂತರ ಇಲ್ಲ. ನಿಮ್ಗೇನಾದರೂ ಅಮೌಂಟ್ ಜಮಾ ಆದರೆ ಮತ್ತು ನಿಮ್ಮದೇ ಯಾವ ಡಿಸ್ಟಿಕ್ ಅಂತಾನೂ ಕೂಡ ಮೆನ್ಷನ್ ಮಾಡಿ ನಮ್ಮ ಚಾನಲ್ಗೆ ನೀವು ಬಂದು ಕಮೆಂಟ್ ಮಾಡಿ ವಿಡಿಯೋಕ್ಕೆ. ಅಂದರೆ ನಾವು ಮತ್ತೆ ಮುಂದಿನ ವಿಡಿಯೋಕ್ಕೆ ನಮಗೆ ಹೆಲ್ಪ್ ಆಗುತ್ತೆ ಅಂತ, ನಿಮಗೆ ಅಮೌಂಟ್ ಬಂದಿದೆಯಲ್ಲ ಅಂತ ತಪ್ಪದೇ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಮತ್ತು ಗೃಹಲಕ್ಷ್ಮಿ 22ನೇ ಕಂತು ಬಗ್ಗೆ ಏನು ಮಾಹಿತಿ ಇದೆ ಅಂದರೆ, ಇನ್ನೂ ಕೂಡ 22ನೇ ಕಂತು ರಿಲೀಸ್ ಆಗಿಲ್ಲ ಸದ್ಯಕ್ಕೆ. ಅಂದರೆ ಈಗ ಸರ್ಕಾರ ಕಡೆಯಿಂದ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡ್ತಾ ಇರೋದರಿಂದ ಸ್ವಲ್ಪ ಲೇಟ್ ಆಗಿದೆ. ಅದಕ್ಕಾಗಿ ಅದೇನಾದರೂ ಅಮೌಂಟ್ ರಿಲೀಸ್ ಆದರೆ ನಾವು ತಪ್ಪದೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇವೆ. ಮತ್ತು ಯಾವ ಯಾವ ಜಿಲ್ಲೆಗೆ ಜಮಾ ಆಗ್ತಾ ಬರ್ತಿದೆ ಅಂತಲೂ ಕೂಡ ನಿಮಗೆ ತಿಳಿಸುವಂಥ ಕೆಲಸ ಮಾಡ್ತೇನೆ. ಹಾಗಾಗಿ ಇವತ್ತು ಇಷ್ಟು ಮಾಹಿತಿ ಇತ್ತು. ಮತ್ತು ಯಾವುದೇ ಸರ್ಕಾರ ಕಡೆಯಿಂದ ಯಾವುದೇ ಸ್ಕೀಮ್ ಬಂದರೂ ಕೂಡ ನಮ್ಮ ಚಾನಲಲ್ಲಿ ನಿಮಗೆ ವಿಡಿಯೋ ನೋಡಲು ಸಿಗುತ್ತೆ. ಅದಕ್ಕಾಗಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ತಪ್ಪದೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.